ಮುಂದೆ ಹೋಗಿ ಅಲ್ಲಿ ಮಲ್ಕೊಂಡು, ರಾತ್ರಿಯಲ್ಲಾಗಿತ್ತಲ್ಲ, ರೈಲ್ವೆ ಸ್ಟೇಷನ್ಗೆ ಹೋಗಿ ಅಲ್ಲಿ ಮಲ್ಕೊಂಡ್ಬಿಟ್ಟ. ಬೆಳಗ್ಗೆ 3 ಗಂಟೆಗೆ ಒಂದು ಟ್ರೈನ್ ಬರುತ್ತೆ, ಇದಕ್ಕೆ ಹೋಗೋದಕ್ಕೆ, ತಿರುವಣ್ಣಾಮಲೈ ಹೋಗೋದಕ್ಕೆ ರೆಡಿಯಾಗಿರು ಅಂತ ಹೇಳಿದರು. ಟಿಕೆಟ್ ತೊಗೊಂಡು ಮಲ್ಕೊಂಡ. ಬೆಳಗ್ಗೆ 3 ಗಂಟೆಗೆ ಟ್ರೈನ್ ಹತ್ಕೊಂಡು ನಿಧಾನ ಸುಮಾರು 4:30 ಹೊತ್ತಿಗೆ ಸೆಪ್ಟೆಂಬರ್ 1ನೇ ತಾರೀಕು 1896 ತಿರುವಣ್ಣಾಮಲೈಗೆ ಬಂದ ಹುಡುಗ. ಅವನು ಕನಸು ಕಾಣ್ತಿದ್ನಲ್ಲ ಅರುಣಾಚಲಕ್ಕೆ ಹೋಗಬೇಕು ಅಂತ. ಅವನಿಗೆ ಏನು ಸಂಭ್ರಮ ಆಗ್ಬಿಡ್ತು. ಬೆಳಗ್ಗೆ ಬಂದಿದ್ದಾನೆ, ಸೀದಾ ಓಡಿದ ಅರುಣಾಚಲೇಶ್ವರ ದೇವಸ್ಥಾನಕ್ಕೆ ಓಡಿದ. ಅವನು ದೈವ ನೋಡಿ ಹೇಗಿದೆ ಅಂದ್ರೆ ಆ ಹೊತ್ತಿಗೆ ಹೋಗೋದಕ್ಕೆ 3 ಮಹಾದ್ವಾರ ತೆಗೆದಿತ್ತಂತೆ. ಈಗ ನೀವು ಕಲ್ಪನೆ ಮಾಡೋಕ್ಕೆ ಸಾಧ್ಯ ಇಲ್ಲ, ತುಂಬ ಜನ ಇದ್ದಾರೆ. ಕಲ್ಪನೆ ಮಾಡಬೇಕಾದದ್ದು 1896ನೇ ಇಸ್ವಿಗೆ, ಆ ವಯಸ್ಸಿಗೆ 100 ವರ್ಷದ ಹಿಂದೆ 3 ಮಹಾದ್ವಾರ ತೆಗೆದಿತ್ತಂತೆ. ಅರುಣಾಚಲೇಶ್ವರನ ಗರ್ಭಗುಡಿ ಬಾಗ್ಲಾನು ತೆಗೆದಿತ್ತು. ಆ ಬಹುಶಃ ಪೂಜಾರರು ನೀರು ತರೋಕೆ ಹೋಗಿದ್ರು ಏನೋ ಗೊತ್ತಿಲ್ಲ, ಯಾರೂ ಇಲ್ಲ. ಈತ ಸೀದಾ ಒಳಗಡೆ ಹೋದ, ಗರ್ಭಗುಡಿಯೊಳಗೆ ಹೋದ. ಆ ನಿಂತ್ಕೊಂಡಾಗ ಆದಂಥ ರೋಮಾಂಚನವನ್ನು ಅವ್ರು ಹೇಳ್ತಾರೆ, ನಾನು ಇದುವರು ವರ್ಣನೆ ಮಾಡೋಕ್ಕಾಗಿಲ್ಲ ಅಂತ ಕೊನೆ ಕೊನೆಗೆ ಹೇಳ್ತಿದ್ರು ರಮಣರು. ಮೊದಲೇ ದಿವಸ ಅರುಣಾಚಲೇಶ್ವರನ ಮುಂದೆ ನಿಂತಾಗ ಆದಂಥ ಸಂತೋಷ ಸಂಭ್ರಮ ಹೇಳೋಕೆ ಸಾಧ್ಯ ಇಲ್ಲ. ಅದು ಹೇಳ್ತಾರೆ, ಬಂದು ನಿಂತ್ಕೊಂಡು ಹೇಳ್ತಾರೆ, ಭಾವಪರವಶತೆಯಿಂದ ಕಣ್ಣೀರು ಸುರಿಸ್ದ. ಮತ್ತೆ ತಂದೆ ಮಕ್ಕಳ ಮಿಲನ ಆಗಿತ್ತು ಅಂತ. ತಂದೆ ಅಂತ ಒಪ್ಕೊಂಡದ್ದು ಅರುಣಾಚಲೇಶ್ವರ ಒಬ್ಬರನ್ನೇ ಒಪ್ಕೊಂಡದ್ದು. ತಂದೆ ಮಕ್ಕಳ ಮಿಲನ ಆಗಿತ್ತು. ಅವನು ವೆಂಕಟರಾಮನ ಆಕಾಂಕ್ಷೆ ಇತ್ತಲ್ಲ ಗುಡಿಗೆ ಹೋಗಬೇಕು ಅಂತ, ಅದು ಪೂರ್ಣ ಆಗಿತ್ತು. ಪೂರ್ತಿ ನಿಂತ್ಕೊಂಡ, ಕೂತ್ಕೊಂಡ ಅಲ್ಲಿ ದೇವಸ್ಥಾನದ ಮುಂದೆನೆ. ಹತ್ತು ಹತ್ತು ಹೈರಾಣಾದ. ದೇವರ ಚಿತ್ರ ಕಣ್ಣು ಮುಂದೆ ಕೂಡಬೇಕು, ಇದು ಬಹಳ ಮುಖ್ಯ ನಮ್ಮಲ್ಲಿ ಇರಬೇಕಾದ್ದು. ನಾವು ದೇವಸ್ಥಾನದಲ್ಲಿ ಎಷ್ಟೊತ್ತಿರ್ತೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಹೊತ್ತು ಆ ಚಿತ್ರ ಹೃದಯದಲ್ಲಿ ಇಳಿಸ್ಕೋತೀವಿ ಅನ್ನೋದು ಬಹಳ ಮುಖ್ಯ. ಕೆಲವು ಒಂದೇ ಕ್ಷಣ ಇಟ್ಕೊಂಡ್ರು ಹಿಡ್ಕೊಂಡ್ಬಿಡ್ತಾರೆ, ಕೆಲವರು ಇಡೀ ದಿವಸ ನಿಂತ್ಕೊಂಡ್ರು ಇರಲ್ಲ ಅದು. ಆತ ಮನಸ್ಸಲ್ಲಿ ಇಳಿದ ತಕ್ಷಣ ಅಲ್ಲಿಂದ ಹೊರಟು ಬಿಟ್ಟ, ಹೊರಗೆ ಬಂದ. ಹೊರಗೆ ಬಂದಾಗ ಇಷ್ಟುದ್ದ ಕೂದ್ಲ ಹುಡುಗಂದು, ಅಲ್ಲಿ ಒಬ್ಬ ಕ್ಷೌರಿಕ ಕೂತಿದ್ದ. ಯಾಕೆ ಹುಡುಗ ಕ್ಷೌರ ಮಾಡ್ಬೇಕೇನೋ ಅಂದ. ಮಾಡು ಅಂದ. ಅವನು ಪೂರ್ತಿ ಒಂದು ತಲೆ ಬೋಳಿಸ್ಬಿಟ್ಟ, ಪೂರ್ತಿ ಸ್ವಚ್ಛ ಮಾಡಿದ. ಎಷ್ಟು ಕೊಡಬೇಕು ಅಂತ ಕೇಳಿದ. 8 ಆಣೆ ತಗೋ, 8 ಆಣೆ ತಗೋ ಅಂದ. 8 ಆಣೆ ಟ್ರೈನಿಗೆ ಕೊಟ್ಟಿದ್ದಾನೆ ಮೊದಲು ಬರೋದಕ್ಕಿಲ್ಲಿ. ಉಳಿದಿದ್ದು ಅವನ ಕಡೆ 3 ರೂಪಾಯಿ ಇದೆ ಇನ್ನು. ಅವನೇನು ಮಾಡಿದ ಗೊತ್ತಾ? ಕ್ಷೌರ ಆದಮೇಲೆ 3 ರೂಪಾಯಿ ಇತ್ತಲ್ಲ ಬೆಳ್ಳಿ ನಾಣ್ಯಗಳನ್ನ ಆ ಪುಷ್ಕರಣಿಯಲ್ಲಿ ಬಿಸಾಕ್ಬಿಟ್ಟ. ಬೇಡ ನನಗಿನ್ನು ಯಾವುದು ಬೇಡ. ಆ ತಾಯಿ ಗೋಕುಲಾಷ್ಟಮಿ ಹಬ್ಬದ ದಿವಸ ಮಾಡಿದ್ದು ಊಟಕ್ಕೆ ಹಾಕಿದ್ಲಲ್ಲ, ಹಾಕೋದಷ್ಟೇ ಅಲ್ಲ, ಒಂದು ಚೀಲದಲ್ಲಿ ಸಿಹಿ ತಿಂಡಿ ಊಟ ಹಾಕಿಕೊಟ್ಟಿದ್ದಾಳೆ. ದಾರಿ ಹುಡುಗ ಬೇಕು ಅಂತ ಹಾಕಿಕೊಟ್ಟಿದ್ದಾಳೆ. ಅದನ್ನೇನು ಮಾಡೋದು? ಅದನ್ನು ಬಿಸಾಕೋಕೆ ಮನಸ್ಸು ಬರಲಿಲ್ಲ, ಎತ್ತಿಟ್ಬಿಟ್ಟ, ಯಾರಾದರೂ ತಿಂದ್ಕೊಳ್ಳಿ ಅದನ್ನು ಅಂತ. ಈಗ ಕ್ಷೌರ ಆದ್ಮೇಲೆ ಸ್ನಾನ ಮಾಡಿ ಹೋಗ್ಬೇಕಲ್ಲ ದೇವಸ್ಥಾನದಲ್ಲಿ, ಇನ್ನು ಸ್ನಾನ ಮಾಡಿ ಹೋಗಬೇಕು ಅಂತ ನಿಂತ್ಕೊಂಡಾಗ ಜೋರಾಗಿ ಮಳೆ ಬಂತಂತೆ. ಅವನು ಹೇಳ್ದ, ಈ ಪುಷ್ಕರಣಿ ಯಾಕೆ, ಭಗವಂತನೇ ನನಗೆ ಸ್ನಾನ ಮಾಡಿಸ್ಬಿಟ್ಟ ಅಂತ ಹೇಳಿ ಹಾಗೆ ಒದ್ದೆ ಮೈಯಲ್ಲೇ ಸೀದಾ ಒಳಗಡೆ ಹೋದ.
ಹೋಗುವಾಗ ಬಹಳ ವಿಚಿತ್ರ ಆಗತ್ತೆ ಒಂದು ಪರಿಸ್ಥಿತಿ. ಹೋಗೋಕೆ ಮೊದಲು ವಿಚಾರ ಮಾಡಿದ, ಸ್ನಾನ ಆಯಿತು, ಎಲ್ಲ ಆಯಿತು, ಈ ಬಟ್ಟೆ ಬೇಕಾ ನನಗೆ? ಬೇಕಾಗಿಲ್ಲ. ಈ ದೇಹಕ್ಕೆ ಯಾವುದೂ ಬೇಕಾಗಿಲ್ಲ, ಕೊರಡು, ಇದು ಕೊರಡಿದು, ಏನು ಬೇಕಾಗಿಲ್ಲ ಅನ್ಕೊಂಡ. ಇದು ಬ್ರಾಹ್ಮಣ್ಯದ ಗುರುತಾದಂಥ ಜನಿವಾರ ಆದರೂ ಯಾಕೆ ಬೇಕು? ಜನಿವಾರ ತೆಗೆದು ಹಾಕಿದ, ಬಟ್ಟೆ ಎಲ್ಲ ಕಿತ್ತು ಹಾಕಿದ, ಒಂದು ಉಟ್ಕೊಂಡಂಥ ಪಂಚೆಯಲ್ಲಿ ಒಂದು ಚೂರು ಹರಿದು ಅದನ್ನೇ ಲಂಗೋಟಿಯನ್ನಾಗಿ ಮಾಡಿ ಕೌಪಿನ ಮಾಡ್ಕೊಂಡು ಸುತ್ತಕೊಂಡ. ಇನ್ನು ಇರೋದು ಹೇಗೆ ಇರೋದು ನನ್ನ ಜೀವನ ಪರ್ಯಂತ ಅಂತ ತೀರ್ಮಾನ ಮಾಡ್ಕೊಂಡ್ಬಿಟ್ಟ. ಬರೀ ಒಂದು ಕೌಪಿನ ಉಟ್ಕೊಂಡು ಮತ್ತೆ ಇನ್ನು ಮಳೆ ಬರ್ತಾ ಇತ್ತು ಹಾಗೆ ನೆನ್ಕೊಂಡು ಆ ನೆನದ ದೇಹದಲ್ಲೇ ಒಳಗಡೆ ಮತ್ತೆ ಅರುಣಾಚಲೇಶ್ವರನ ಕಡೆ ಹೋದ. ಹೋಗಿ ಒಳಗಡೆ ಕೂತ 1000 ಕಂಬದ ದೇವಸ್ಥಾನ, ತಾವು ನೋಡಿದವ್ರು ಗೊತ್ತಿರುತ್ತೆ, ಅರುಣಾಚಲ 1000 ಕಂಬ ಅಲ್ಲಿ ಪಟಾಂಗಣ. ಆ 1000 ಕಂಬದ ಪಟಾಂಗಣದಲ್ಲಿ ಒಂದು ಕಡೆ ಕೂತ್ಕೊಂಡ್ಬಿಟ್ಟ. ಬೆಳಗ್ಗೆ ಹೋಗಿದ್ದಾನೆ, ಕಣ್ಣು ಮುಚ್ಕೊಂಡು ಕೂತವನು ಧ್ಯಾನದಲ್ಲಿ ಕೂತ್ಕೊಂಡ್ಬಿಟ್ಟ, ಎಚ್ಚರನೇ ಇಲ್ಲ ಅವನು. ಇಡೀ ದಿವಸ ಅವನಿಗೆ ಊಟಕ್ಕೇನೂ ಸಿಕ್ಕಿಲ್ಲ, ಸಿಕ್ಕಿಲ್ಲ ಅಂದ್ರೆ ಇವನು ಕೇಳಿಲ್ಲ, ಮೈ ಮರೆತು ಕೂತ್ಬಿಟ್ಟಿದ್ದಾನೆ ಹಾಗೇನೆ. ಅಲ್ಲಿ ಒಬ್ಬನ ಹುಡುಗ, ಏನೋ ಪಳನಿ ಒಬ್ಬ ಮೌನಿ ಸ್ವಾಮಿ ಅಂತ ಒಬ್ಬ ಇದ್ದ. ಅಂದರೆ ಸ್ವಾಮಿ ಅಲ್ಲ ಅವನು, ಹೆಸರು ಮೌನಿ ಸ್ವಾಮಿ ಅವನು. ಅಂದರೆ ಕಸ ಗುಡಿಸ್ಕೊಂಡು ಕ್ಲೀನ್ ಮಾಡ್ಕೊಂಡಿರುವಂಥವನು. ಅವ್ನು ನೋಡಿದ ಹುಡುಗ ಪಾಪ ಬೆಳಗ್ಗೆಯಿಂದ ಹೆಂಗೆ ಕೂತಿದ್ದ ಹುಡುಗ, ಇದು ಊಟ ಮಾಡಿಲ್ಲ, ಏನೂ ಮಾಡಿಲ್ಲ, ಏನಾದರೂ ಸಹಾಯ ಮಾಡ್ರ ಹುಡುಗರಿಗೆ ಅಂತ ಒಬ್ಬ ಅಟೆಂಡನ್ ಕರೆದ, ಪಳನಿ ಸ್ವಾಮಿ ಅನ್ನೋನು ಕರೆದ, ಏನಾದರೂ ಕೊಡು ಇವನಿಗೆ ಅಂತ. ಇಬ್ಬರು ಪಳನಿ ಸ್ವಾಮಿ ಬರ್ತಾರೆ ಇವ್ರ ಜೀವನದಲ್ಲಿ, ಇವನು ಮೊದಲೇದವನು ಬಂದವನು ಇವನು. ಆ ಪಳನಿ ಸ್ವಾಮಿ ಕಪ್ಪು ಧಡೂತಿ ಮನುಷ್ಯ, ದಾಂಡಿಗ ಬಂದ. ಹುಡುಗನಿಗೆ ಏನು ಕೊಡೋದು ಅಂತ ಕೇಳ್ದ. ಏನಿದ್ರು ಕೊಡೋ, ಪಾಪ ಉಪವಾಸ ಇದ್ದಾನೆ ಹುಡುಗ ಅವನು, ಕೊಡು ಅಂತ ಮೌನಿ ಸ್ವಾಮಿ ಹೇಳ್ದ. ಅವನೇನು ಮಾಡ್ದ ಗೊತ್ತಾ, ಒಂದು ಕಪ್ಪಾಗಿದ್ದಂಥ ಒಂದು ಪಾತ್ರೆಯೊಳಗೆ ನಿನ್ನೆ ಮಿಕ್ಕಿತ್ತಲ್ಲ ತಂಗಳನ್ನ, ಅದನ್ನು ಹಾಕ್ಕೊಂಡು ಮ್ಯಾಲ ಸ್ವಲ್ಪ ಉಪ್ಪು ಚಿಮ್ಕಿಸಿ ಕೊಟ್ಬಿಟ್ಟು ನಾನು ತಗೋ ತಿನ್ನು ಅಂತ. ಈತನಿಗೆ ಅದು ಗೊತ್ತೂ ಆಗಲಿಲ್ಲ, ಅದು ಹಾಗೆ ತಿಂದ. ಹೇಳ್ತಾನೆ, ಇದು ಅರುಣಾಚಲೇಶ್ವರ ಅನುಗ್ರಹಿಸಿದ ಮೊದಲನೇ ಪ್ರಸಾದ ನನಗೆ ಅಂತ. ಅದು ಪ್ರಸಾದ ಅಂತ ತಗೊಂಡದ್ದು. ಅದು ತಂಗಳು, ಅದು ಕೆಟ್ಟಿಲ್ಲ, ಸರಿ ಇಲ್ಲ, ಏನೂ ತಲೆಗಿಲ್ಲ ಅವನು, ಯಾವ ರುಚಿನೇ ಗೊತ್ತಾಗಲ್ಲ, ತಿಂದ್ಬಿಟ್ಟ. ಇದು ರಮಣ ಮಹರ್ಷಿಗಳ ಜೀವನದ ಮೊದಲನೇ ಹಂತ. ನಾ ಯಾವಾಗಲೂ ಜೀವನ ಗಮನಿಸಬೇಕಾದ್ರೆ ಮೂರು ಹಂತದಲ್ಲಿ ಗಮನಿಸಬೇಕಾಗತ್ತೆ ಇವ್ರದ್ದು. ಮೊದಲನೇದು, ಇದುವರೆಗೂ ಭಗವಂತನ ಹುಡುಕಾಟದಲ್ಲಿದ್ದರಲ್ಲ, ಅರುಣಾಚಲ ಹುಡುಕಾಟದಲ್ಲಿದ್ದಂಥ ಒಂದು ಹಂತ ಇಲ್ಲಿವರೆಗೂ ಒಂದಾಯ್ತು. ಈಗ ಅರುಣಾಚಲೇಶ್ವರಲ್ಲಿ ಬಂದ್ಬಿಟ್ಟಿದ್ದಾರೆ. ಅರುಣಾಚಲಕ್ಕೆ ಬಂದು ಏನು ಸಾಧನೆ ಮಾಡಬೇಕು, ತಪಸ್ಸು ಮಾಡಬೇಕು, ಇದು ಎರಡನೇ ಹಂತ. ಮೂರನೇ ಹಂತ, ತಪಸ್ಸಿದ್ಧಿ ಆದ ಮೇಲೆ ಅವ್ರು ನಂಬ್ಕೊಂಡು ಬಂದಂಥ ನೊಂದ ಜೀವಗಳಿದ್ದಾವಲ್ಲ, ಸಾಕಷ್ಟು ಜನ, ಸಹಸ್ರಾರು ಜನ, ಅವ್ರಿಗೆ ಶಾಂತಿ ನೆಮ್ಮದಿ ಕೊಡುವಂಥದ್ದು ಮೂರನೇ ಹಂತ. ಮೂರು ಹಂತ. ಮೊದಲು ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಳ್ಳೋದು, ಎರಡನೇದು ಅದನ್ನು ಸಾಧನೆ ಮಾಡಿ ಮನಸ್ಸಲ್ಲಿ ಉಳಿಸ್ಕೊಳ್ಳೋದು, ಮೂರನೇ ತನ್ನ ಸಾಧನೆಯನ್ನು ಮತ್ತೊಬ್ಬರಿಗೆ ಹಂಚುವಂಥದ್ದು. ಈ ಮೂರು ಹಂತಗಳಲ್ಲಿ ಕೆಲಸ ಆಗಬೇಕು.
ಈ ಹುಡುಗ ಅಲ್ಲಿ ಕೂತಿದ್ದ, ಪಟಾಂಗಣದಲ್ಲಿ ಕೂತ್ಕೊಂಡು ಧ್ಯಾನ ಮಾಡ್ತಿರ್ಬೇಕಾದ್ರೆ ಸ್ವಲ್ಪ ತೊಂದರೆ ಆಗ್ತಾ ಇತ್ತು. ತೊಂದರೆ ಏನು ಅಂದರೆ, ಬೇಕಾದಷ್ಟು ಜನ ಹುಡುಗರು ಬರ್ತಾರೆ ಅಲ್ಲಿ. ಇವನು ಯಾರೋ ಹುಡುಗ ಕೂತಿ ಸುಮ್ಮನೆ ಬಿಡ್ತಾರೆ ಅವರು. ಹಂಚಿನ ಚೂರು ಒಗಿತಿದ್ರಂತೆ. ಇನ್ನು ಪ್ರತಿಮೆ ಕೂತಂಗೆ ಕೂತಿದ್ದಾನೆ ಇವನು, ನೋಡೋಣ ಇವನಂತೆ ಕಲ್ಲು ಒಗೆಯೋದು, ಸಣ್ಣ ಸಣ್ಣ ತಲೆ ಮೇಲೆ ಏನು ಹಾಕಿ ಹೋಗೋದು, ಕಸ ಹಾಕಿ ಹೋಗೋದು ಮಾಡ್ತಿದ್ರಂತೆ. ಇವನಿಗೇನು ಗೊತ್ತೇ ಇಲ್ಲ, ಗೊತ್ತೂ ಆಗ್ತಿರ್ಲಿಲ್ಲ, ಹಾಗೇ ಇದ್ದಂತೆ. ಎಷ್ಟೋ ದಿವಸ, 2-3 ದಿವಸ ಹಾಗೆ ಕೂತಿದ್ದಾನೆ ಅವನು. ಅಲ್ಲಿ ಬರೋರೆಲ್ಲ ಪ್ರದಕ್ಷಿಣೆ ಹಾಕೋರು ನೋಡೋರು ತಾವೇ ಬ್ರ್ಯಾಂಡ್ ಮಾಡಿಬಿಟ್ರೆ ಅವನ, ಇವನು ಬಹುಶಃ ಬ್ರಾಹ್ಮಣನೇ ಇರಬೇಕು ಅಂತ. ಅದು ಹೇಗೆ ಅನ್ಕೊಂಡ್ರೋ ಗೊತ್ತಿಲ್ಲ, ಲಕ್ಷಣಗಳೇನೂ ಇರಲಿಲ್ಲ ಅವನ ಮೇಲೆ, ಆದರೆ ಬ್ರಾಹ್ಮಣ ಇರಬೇಕು ಅಂತ ಹೇಳಿ ಎಲ್ಲರೂ ಅವನೊಂದು ಬೇರೆ ಹೆಸರಿಂದ ಕರೆಯೋಕೆ ಶುರು ಮಾಡಿದರು. ಅವನನ್ನು ಬ್ರಾಹ್ಮಣ ಸ್ವಾಮಿ, ಬ್ರಾಹ್ಮಣ ಸ್ವಾಮಿ ಅಂತ ಕರೆಯೋಕೆ ಶುರು ಮಾಡಿದರು. ಇದು ಮೊದಲನೇ ಹೆಸರು ಆ ದೇಹಕ್ಕೆ ಸಿಕ್ಕಿದ್ದು, ವೆಂಕಟರಾಮನ್ ಅಂತ ಬಿಟ್ಟ ಮೇಲೆ. ವೆಂಕಟರಾಮನ್ ಹೆಸರು ಹೋಗ್ಬಿಡ್ತೀಗ. ಈಗ ಇವರು ಕೊಟ್ಟಂತ ಹೆಸರು ಅವ್ನು ಗೊತ್ತೂ ಇಲ್ಲ, ತಾನು ಕರೀತಾರೆ ಬ್ರಾಹ್ಮಣ ಸ್ವಾಮಿ ಅಂತ, ಬ್ರಾಹ್ಮಣ ಸ್ವಾಮಿ ಅಂತ ಕರೆಯೋಕೆ ಶುರು ಮಾಡಿದ್ರು. ಈ ಹುಡುಗರು ತುಂಬ ತೊಂದರೆ ಕೊಡೋಕೆ ಶುರು ಮಾಡಿದಾಗ ಅವನ ಕಷ್ಟ ಆಗ್ತಿತ್ತು. ಆ ದೇವಸ್ಥಾನ ಮುಂದೆ ಒಂದು ನೆಲಮಾಳಿಗೆ ಇದೆ, ಪಾತಾಳ ಲಿಂಗಂ ಅಂತ ಕರೀತಾರೆ. ಅಲ್ಲಿ ಯಾರೂ ಹೋಗಲ್ಲ ಸಾಮಾನ್ಯವಾಗಿ, ಬರೀ ಹಸಿ ಇರ್ತದೆ, ತೇವ ಇರ್ತದೆ, ಹುಳ ಹುಪ್ಪಡಿ ಇರ್ತದೆ ಅಂತ ಯಾರು ಹೋಗೋ ಸ್ವಲ್ಪ ಭಯನೂ ಆಗುತ್ತೆ ಹುಡುಗರಿಗೆ ಹೋಗೋದಕ್ಕಲ್ಲಿ. ಅಲ್ಲಿ ಒಂದು ಸಣ್ಣ ಕಲ್ಲು ಚಪ್ಪಡಿ ಇದೆ, ಅವ್ನು ಒಳ್ಳೇದು ಅನ್ಸ್ಬಿಡ್ತು, ಹುಡುಗರು ಯಾರು ಬರಲ್ಲ ಅಲ್ಲಿ ಅಂತ ಅಲ್ಲಿ ಕೂತ್ಕೊಂಡು ಧ್ಯಾನ ಮಾಡೋಕೆ ಶುರು ಮಾಡಿಬಿಟ್ಟ. ಹೊರಗೆ ಬರಲ್ಲ, ಅಲ್ಲೇ ಧ್ಯಾನ ಮಾಡೋದು, ಬರೀ ಧ್ಯಾನ, ಮೈ ಮರಗಟ್ಟದಂಗೆ ಇರಬೇಕು. ಇವನಿಗೆ ಧ್ಯಾನ ಇದ್ರೆ ಸೊಳ್ಳೆಗೆ ಏನು ಮಾಡ್ತಾವೆ ಅಲ್ಲಿ, ಸೊಳ್ಳೆ ಇದ್ದಾವೆ, ಹುಳು ಹುಪ್ಪಡಿ ಇದ್ದಾವೆ, ಎಲ್ಲ ಕಚ್ಚುತ್ತಾ ಇತ್ತಂತೆ. ಎಷ್ಟು ಕಚ್ಚಿತ್ತು ಅಂದರೆ ಮುಂದೆ ಎಷ್ಟೋ ವರ್ಷ ಮೈ ಮೇಲೆ ಗಾಯ ಇತ್ತಂತೆ, ಅವ್ರ ಮೈ ಮೇಲೆ ಅಟ್ ಕಚ್ಚಿತ್ತಂತೆ. ಹಾಗೆ ಕೂತ್ಕೊಂಡ್ಬಿಡೋದೀತ, ಕಲ್ಲು ಹೊಡೆಸ್ಕೊಳ್ಳೋದು ತಪ್ಪಿತು. ಆದರೆ ಸೊಳ್ಳೆಗಳ ಗಾಯ ತುಂಬ ಆಗ್ತಾ ಇತ್ತು, ಹುಳ ಕಚ್ಚಿದ ಗಾಯ ಇರ್ತಿತ್ತು. ಅವು ಯಾವ ಹುಳ ಕಟ್ಟಿತ್ತೋ ಗೊತ್ತಿಲ್ಲ ಆತನಿಗೆ. ಅಲ್ಲೊಬ್ರು ಹೆಣ್ಮಗಳು ರತ್ನಮ್ಮಾಳ್ ಅಂತ, ಅಮ್ಮಾಳ್ ಅನ್ನೋದು ತಾಯಿ ಅಂತ ಹೇಳ್ದಂಗೆ, ರತ್ನಮ್ಮ ಅಂತ ಹಾಗೆ. ರತ್ನಮ್ಮಾಳ ಅನ್ನೋ ಹೆಣ್ಮಗಳು ನೋಡ್ತಿದ್ಲು, ದಿನ ಹುಡುಗ ಕೂತಿದ್ದಾನೆ, ಒಬ್ಬನೇ ಕೂತಿದ್ದಾನೆ, ಏನಪ್ಪ ಕೂಡ್ತಾನೆ, ಏನು ಮಾಡ್ತಾನ ಅವನು, ಇಡೀ ದಿವಸ ಕೂತಿರ್ತಾನೆ ಕಣ್ಣು ಮುಚ್ಕೊಂಡು ಹುಡುಗ, ಹುಳ ಉಪ್ಪುಡಿ ಕಡೆ ಕಚ್ಚಲ್ವ ಅವನಿಗೆ ಅಂತ ಹೇಳಿ ತಾನೇ ಹೋಗಿ ಅವನ ಧ್ಯಾನ ಶಕ್ತಿಗೆ ಬೆರಗಾಗಿ ದಿನ ಆಹಾರ ತಂದು ಕೊಡ್ತಾ ಇದ್ಲಂತೆ, ಊಟ ಮಾಡು ಅಂತ. ಅವನು ಯಾರು ತಂದು ಕೊಟ್ಟರು ಅಷ್ಟೇನೆ, ಊಟ ಮಾಡಿ ಕೂತ್ಕೊಂಡ್ಬಿಡ್ತಿದ್ದ. ಆ ನಂತರ ಆಕೆ ಅಂದ್ಲಂತೆ, ಈ ಕತ್ತಲಿನ ಜಾಗ ಬೇಡಪ್ಪ, ಹುಳ ಕಚ್ಚುತ್ತೆ, ನಾನು ಮನೆಗೆ ಬಂದ್ಬಿಡು, ಇಲ್ಲೇ ಪಕ್ಕದಲ್ಲೇ ಮನೆ ಇದೆ, ಮನೇಲಿ ಕೂತ್ಕೋ, ತೊಂದರೆ ಇಲ್ಲ ನಿನಗೆ ಆಕಾರ. ಅವನು ಉತ್ತರನೇ ಕೊಡಲಿಲ್ಲ, ಪ್ರತಿಕ್ರಿಯೆನೇ ಇಲ್ಲ. ನೀವೇನು ಮಾತಾಡಿದ್ರೂ ಉತ್ತರ ಇಲ್ಲ, ಪ್ರತಿಕ್ರಿಯೆ ಇಲ್ಲ, ಆ ಮಾತೇ ಕೇಳಿಸ್ತಿಲ್ಲ ಅನ್ನೋಂಗಿರ್ತಿದ್ದಂತೆ. ಆಕೇನು ಮಾಡಿದ್, ಹುಳುಗಳಿಂದ ರಕ್ಷಣೆ ಕೊಡಬೇಕು ಅಂತ ಹೇಳಿ ಶುಭ್ರವಾದ ಬಟ್ಟೆ ವಸ್ತ್ರ ಹೊತ್ಕೊಳ್ಳೋಕೆಲ್ಲ ತಂದು ಕೊಟ್ಲಂತೆ. ಅವನು ಮುಟ್ಲೂ ಇಲ್ಲ, ಅವನು ಅಲ್ಲೇ ಇರಲಿ ಅಂದ್ಬಿಟ್ಟು ಮುಟ್ಕೊಳ್ಳಿಲ್ಲ. ಎಚ್ಚರದ ಪ್ರಪಂಚದಲ್ಲಿ ಇರೋದೇ ಅಪರೂಪ, ಯಾವಾಗಲೂ ಧ್ಯಾನದಲ್ಲಿ ಇರುವಂಥ ಹುಡುಗ, ಮೌನಿ ಬೇರೆ, ಮಾತೇ ಆಡೋಲ್ಲ ಅವನು. ಒಂದು ದಿವಸ ಮಧ್ಯಾಹ್ನ ಇನ್ನೊಬ್ಬ ಮನುಷ್ಯ ಬಂದ, ವೆಂಕಟಾಚಲ ಮೊದಲಿಯಾರ್ ಅಂತ ಮನುಷ್ಯ.
ಪಾತ್ರ ಹೆಸರು ನೆನಪಿಡಬೇಕು ಅಂತೇನಿಲ್ಲ, ಆ ಸಾಧಕರಿಗೆ ಯಾವಾಗ ಹೇಗೆ ಪೂರಕವಾಗಿ ಕೆಲವು ಪಾತ್ರಗಳು ಬರ್ತವೆ ಅಂತ. ವೆಂಕಟೇಶ್ವರ ಮೊದಲಿಯಾರ ಅನ್ನುವಂಥ ವ್ಯಕ್ತಿ ಬಂದು ನೋಡ್ದ, ಪಾತಾಳಿಂಗ ಮಾಳಿಗೆಯಲ್ಲಿ ರತ್ನಮ್ಮ ಹೇಳಿದ್ದು ಕೂತಿದ್ದ ನೋಡಿ, ಅವನಲ್ಲಿ ಹ್ಯಾಕೆ ಕೂತಿದ್ದಾನೇನಪ್ಪ, ಎಷ್ಟು ದಿವಸದಿಂದ ಕೂತಿದ್ದಾನೆ, ಹುಳ ಕಚ್ಚುತ್ತವೆ ಕೂತಿದ್ದಾನೆ ಅಂತ. ಆತ ಬಂದ ನೋಡ್ತೀನಿ ಇರು ಅಂತ. ಎಚ್ಚರನೇ ಇಲ್ಲ ಮೈ ಮೇಲೆ, ಬಾಹ್ಯ ಪ್ರಜ್ಞೆನೇ ಇಲ್ಲ, ಅಲುಗಾಡಿಸ್ತಾನೆ ಎಚ್ಚರ ಇಲ್ಲ ಅವನಿಗೆ, ಮಾತಾಡಿಸಿದ್ರೆ ಎಚ್ಚರ ಇಲ್ಲ, ಮಾತಾಡಲ್ಲ. ಈ ಸ್ಥಳದಲ್ಲಿ ಹುಡುಗ ಇರೋದು ಅಪಾಯ ಇದು, ಯಾವ್ದಾದ್ರು ಹಾವು ಕಚ್ಚಿಬಿಟ್ರೆ ಏನಾಗುತ್ತೆ ಇದು ಅಂತ ಹೇಳಿ 3-4 ಜನ ಕರ್ಕೊಂಬಂದು ಅನಾಮತ್ತಾಗಿ ಎತ್ಕೊಂಡು ಹೋದ್ರಂತೆ ಇವ್ರನ್ನ. ಎತ್ಕೊಂಡು ಹೋಗಿ ಅಲ್ಲಿ ಹತ್ತಿರ ಸುಬ್ರಹ್ಮಣ್ಯ ದೇವಸ್ಥಾನ ಇತ್ತು, ದೇವಸ್ಥಾನದಲ್ಲಿ ಕೂಡಿಸ್ಬಿಟ್ರು, ಒಳಗೆ ಅಲ್ಲಿ ಕೂಡು ಅಂತ. ಅವನು ಗೊತ್ತೂ ಇಲ್ಲ, ಅಲ್ಲಿ ಹೋದದ್ದೇ ಗೊತ್ತಿಲ್ಲ, ಅಲ್ಲೇ ಕೂತಿದ್ದಾನೆ. ಆ ದೇವಾಲಯದಲ್ಲಿ ಸುಮಾರು 2 ತಿಂಗಳಿದ್ದಂತೆ ಬ್ರಾಹ್ಮಣ ಸ್ವಾಮಿಯಲ್ಲಿ, ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ. ಅಲ್ಲೂ ಸದಾಕಾಲ ಸಮಾಧಿ ಸ್ಥಿತಿಯೊಳಗೆ ಇರೋದು. ಉಪವಾಸದಿಂದ ದೇಹ ಸೊರಗಿ ಹೋಗಬಾರ್ದು ಅಂತ ಯಾರ್ಯಾರು ಬಂದು ಬಾಯಲ್ಲಿ ತುತ್ತು ಹಾಕಿ ಹೋಗ್ತಿದ್ರಂತೆ ಇವನಿಗೆ, ಇದ್ರ ಸೊರಗಿ ಹೋಗ್ತದೆ, ಸತ್ತು ಹೋಗ್ತದೆ ಅಂತ. ಎಚ್ಚರ ಇಲ್ಲ, ಆ ಥರ ನೀರು ಕುಡಿಸೋದು ಹಾಗೇನೆ. ಅಲ್ಲಿ ಹೋದಾಗ ಅವನಿಗೆ ಹೇಗೆ ಎಚ್ಚರ ತಪ್ಪು ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಅಂದರೆ ಕೌಪಿನ ಕೂಡ ಇರಲಿಲ್ಲ, ದಿಗಂಬರನಾಗಿ ಉಳ್ಕೊಂಡ್ಬಿಟ್ಟ ಹಾಗೇನೆ, ಎಚ್ಚರ ಇಲ್ಲ, ಮೈ ಮೇಲೆ ಎಚ್ಚರನೇ ಇಲ್ಲ ಅವನಿಗೆ. ಅಲ್ಲೊಬ್ಬ ಮನುಷ್ಯ ನೋಡ್ದ, ಆ ಪಳನಿಸ್ವಾಮಿ ಅಂತ ಹೇಳಿದ್ನಲ್ಲ ಮೊನ್ನೆ, ಆ ಪಳನಿಸ್ವಾಮಿ ಇದ್ನಲ್ಲ ನೋಡಿ, ಹಿಂದಿನ ದಿವಸ ಕೊಟ್ಟವನು ಅವನಿಗೆ ತಂಗಳನ್ನ ಕೊಟ್ಟವನು. ಅವನು ನೋಡ್ದ, ಪಾಪ ಹುಡುಗ ತುಂಬ ಕಷ್ಟಪಡ್ತಾನೆ ಇವನು ಅಂತ ಹೇಳಿ ಆ ಮೌನಿ ಸ್ವಾಮಿಗೆ ಹೇಳಿದಂತೆ, ನನಗೆ ಒಳಗಿಂದು ಅಭಿಷೇಕ ಮಾಡ್ತಾರಲ್ಲ ಹಾಲು, ಅದು ಅದನ್ನೇ ಕೊಡು ಹುಡುಗನಿಗೆ ಅಂತ ಹೇಳಿದಂತೆ. ಆ ಮೌನಿ ಸ್ವಾಮಿ ಏನು ಮಾಡಿದ, ಅಲ್ಲಿ ಹಾಲು, ನೀರು, ಬಾಳೆಹಣ್ಣು ಇದ್ರ ಜೊತೆಗೆ ಜಾಸ್ತಿ ಅರಿಶಿಣ ಪುಡಿ ಮೇರಿಸ್ತಾರೆ. ಆ ಉಮಾಮೂರ್ತಿಗೆ ಅಭಿಷೇಕ ಮಾಡ್ಬೇಕಾದ್ರೆ ಅರಿಶಿಣ ಪುಡಿ ಹಾಕ್ತಾರೆ. ಅದನ್ನೇ ತಂದು ಕೊಡ್ತಿದ್ದ ಇವನಿಗೆ. ಅದು ಕೊಡ್ತಿದ್ರು ಆರಾಮ್, ಅದು ಕುಡ್ದು ಹಾಗೆ ಎಚ್ಚರ ಇಲ್ಲ, ಮತ್ತೆ ಏನು ಕೊಟ್ಟರು ತಿನ್ನೋದು, ಏನು ಕೊಟ್ಟರು ಕುಡಿದು ಅಷ್ಟೇ ಕುಡಿದ್ಬಿಡೋದು. ಒಂದ್ಸಲ ಮೌನಿ ಸ್ವಾಮಿನೇ ಕುಡಿದು ನೋಡಿದಂತ, ಅಯ್ಯೋ ಸಾಧ್ಯವೇ ಇಲ್ಲ ಕುಡಿಯೋದು, ಅರಿಶಿಣ ಘಾಟು ತುಂಬ ಇದೆ ಇದು ಅಂಥೇಳಿ, ಪಾಪ ಹುಡುಗ ಹೆಂಗೆ ಕುಡಿದ್ನೋ ಏನೋ ಅದನ್ನು ಬೇಡ ಅವನಿಗೆ ಅಂಥೇಳಿ ಇನ್ಮೇಲೆ ಒಳ್ಳೆ ಹಾಲು ಕೊಡಬೇಕು ಅಂತ ವ್ಯವಸ್ಥೆ ಮಾಡಿದ. ಮೌನಿ ಸ್ವಾಮಿ ತಾನೇ ಹಾಲು ತಂದು ಕೊಡ್ತಾ ಇದ್ದ. ಒಂದು ವಿಚಿತ್ರ ಘಟನೆ ಆಗೋಕೆ ಶುರು ಆಯ್ತು. ಆಮೇಲೆ 2 ತಿಂಗಳಾದ್ಮೇಲೆ ಇವನ್ ಧ್ಯಾನದಲ್ಲಿ ಕೂತಂಥ ಬ್ರಾಹ್ಮಣ ಸ್ವಾಮಿ ಅವನು ಗೊತ್ತಿಲ್ಲದ ಹಾಗೆ ಚಲಿಸೋಕೆ ಶುರು ಮಾಡ್ದ. ಈ ರಿದ್ಗಣ್ಣಲ್ಲಿ ಅಡ್ಡಾಡ್ತಾರಲ್ಲ ಕೆಲವರು, ಹಾಗೆ ಇವನ್ ಧ್ಯಾನದಲ್ಲಿ ನಿಂತ್ಕೊಂಡು ಹೋಗೋದು, ಎಲ್ಲೆಲ್ಲಿ ಹೋಗೋದು ಹೋಗ್ಬಿಡೋದು. ಪ್ರಜ್ಞೆ ಬಂದ್ಮೇಲೆ ಓಹ್ ಇಲ್ಲಿ ಬಂದ ನಾನು ಅನ್ಸ್ಬೇಕು ಅವನಿಗೆ, ಗೊತ್ತೇ ಆಗ್ತಿದ್ದಿಲ್ಲಂತೆ. ಹೀಗೆ ಸ್ಥಳ ಬದಲಾಯಿಸ್ಕೊಂಡು ಬದಲಾಯಿಸ್ಕೊಂಡು ಹೋಗ್ತಿದ್ದಂತೆ. ಅಲ್ಲೊಂದು ಇಳುಪಾಯಿ ಅಂತ ಒಂದು ಗಿಡ, ಆ ಮರದ ಕೆಳಗೆ ಕೂತಿದ್ನಂತೆ ಒಂದ್ಸಲ ಹೋಗಿ. ಅಲ್ಲಿ ಆರಾಮ ಅನ್ಸು ಅಲ್ಲೇ ಕೂತ್ಕೊಂಡ್ಬಿಟ್ಟ. ಪೂರ ದಿಗಂಬರನಾಗೆ ಕೂತ್ಕೊಂಡಿದ್ದ ಹಾಗೇನೆ 2-3 ತಿಂಗಳು ಹಾಗೆ ಆಗಿದೆ. ಅದು ಯಾಕಂತ ಸುತ್ಕೊಂಡಂಥ ಬಟ್ಟೆ ಮುಟ್ಟಿದ್ರೆ ಚುರುಕು ಹುಣ್ಣಾಗ್ತಿತ್ತಂತ ಮೈ ಮೇಲೆ. ಏ ಬಟ್ಟೆ ಇದ್ರೆ ಹುಣ್ಣಾಗ್ತದೆ ಬೇಡ ಅಂತ ತೆಗೆದು ಹಾಕ್ಬಿಟ್ಟ, ಹಾಗೆ ಇದ್ದ. ಅಲ್ಲೊಬ್ರು ಗುರುಕಳ್ ಅಂತ ಒಬ್ರು ಮುದುಕರಿದ್ರು. ಆ ಗುರುಕಳ ಮುದುಕರು ಏನ್ ಮಾಡಿದ್ರು, ಪಾಪ ಹುಡುಗ ಒಳ್ಳೆಯವನು ಅಂತ ಹೇಳಿ ದಿನ ತಂದು ಹಾಲು ಕೊಡ್ಬೇಕು ಅವನಿಗೆ, ಅಭಿಷೇಕದ ಹಾಲು, ಒಳ್ಳೆ ಹಾಲು, ಸ್ವಲ್ಪ ತಿನ್ಲಿಕ್ಕೆ ಆಹಾರ ಕಳಿಸ್ತಾ ಇದ್ರು.
ಒಂದ್ಸಲ ಇವನ್ ಕಡೆ ಬಂದರು, ನೋಡಪ್ಪ ಹುಡುಗ, ನೀನು ನಗ್ನನಾಗಿರಬಾರ್ದು, ಇನ್ಮೇಲೆ ಕಾರ್ತಿಕ ದೀಪೋತ್ಸವ ಫೆಸ್ಟಿವಲ್ ಬರ್ತದೆ, ಉತ್ಸವ ಬರ್ತದೆ ನಮ್ಮಲ್ಲಿ. ಕಾರ್ತಿಕ್ ದೀಪೋತ್ಸವ ಬಹಳ ದೊಡ್ಡದು ಅರುಣಾಚಲದಲ್ಲಿ. ಹತ್ತತ್ರ 24 ಜಿಲ್ಲೆಯಿಂದ ಜನ ತಂಡ ತಂಡವಾಗಿ ಬಂದ್ಬಿಡ್ತಾರೆ, ಜನ ಇಲ್ಲಿ ಹಬ್ಬ ನೋಡೋಕೆ ಬರ್ತಾರೆ. ಆ ಹೊತ್ತಿಗೆ ಹಿಂಗೆ ಇರಬಾರ್ದು ನೀನು. ಆವಾಗ ತುಂಬ ಜನ ಬಂದಾಗ ರಕ್ಷಣೆ ಮಾಡೋದಕ್ಕೆ ಪೊಲೀಸರು ಬರ್ತಾರೆ. ಆ ಪೊಲೀಸರು ಹಿಂಗೆ ನಗ್ನಾಗಿರೋದು ನೋಡಿದರೆ ನಿನ್ನ ಹಿಡ್ಕೊಂಡು ಹೋಗ್ತಾರೆ, ನಾನು ಹಿಡ್ಕೊಂಡು ಹೋಗ್ತಾರೆ. ಯಾಕಂದ್ರೆ ನೀನು ಕಾಪಾಡೋ ನಾನು ಅಂತ ಹೇಳಿ ನಾನು ಹಿಡ್ಕೊಂಡು ಹೋಗ್ತಾರೆ. ಅದೇ ನಂಗೆ ಆಗೋಲ್ಲ ಅದು ಅಂತ ಹೇಳಿದ್ದಂತೆ. ಬಟ್ಟೆ ಉಟ್ಕೋಬೇಕು ಅಂತೇಳಿ ತಾನೇ ಹೊಸ ಬಟ್ಟೆ ತರಿಸಿ, ಹೇಳೋಕೆ ತ್ರಾಣ ಇಲ್ಲ ಅವನಿಗೆ, ಎಬ್ಬಿಸಿ ನಿಲ್ಲಿಸಿ ಬಟ್ಟೆ ಸುತ್ತಿ ಕೂಡಿಸಿದ್ರು ಅವನು. ಕಾರ್ತಿಕ ದೀಪೋತ್ಸವ ಅಂತ ಹೇಳಿದೆ ನಾನು. ಇದು ಬಹಳ ದೊಡ್ಡ ಹಬ್ಬ ಅರುಣಾಚಲೇಶ್ವರದಲ್ಲಾಗುವಂಥದ್ದು, ತಿರುವಣ್ಣಾಮಲಯದಲ್ಲಾಗುವಂಥದ್ದು. ಸ್ಕಂದ ಪುರಾಣದಲ್ಲಿ ಒಂದು ಮಾತು ಬರ್ತದೆ. ಮಾರ್ಕಂಡೇಯ ಮುನಿಗಳು ನಂದಿಕೇಶ್ವರನ ಕೇಳ್ತಾರಂತೆ, ಬರೀ ಸ್ಮರಿಸೋದ್ರಿಂದ ಮೋಕ್ಷ ಕೊಡುವಂಥ ಪವಿತ್ರ ಸ್ಥಳಗಳು ಭೂಮಿ ಮೇಲೆ ಯಾವಿದ್ದಾವೆ? ಹೋಗೋದಲ್ಲ, ಬರೀ ಸ್ಮರಿಸೋದ್ರಿಂದ ಮೋಕ್ಷ ಕೊಡುವಂಥ ಕ್ಷೇತ್ರಗಳು ಯಾವುದಿದ್ದಾವೆ ಅಂತ. ತಕ್ಷಣ ಆತ ನಂದಿಕೇಶ್ವರ ಹೇಳಿದಂತೆ, ಅಂಥ ಕ್ಷೇತ್ರ ಅರುಣಾಚಲ ಮಾತ್ರ, ಅರುಣಾಚಲ ಮಾತ್ರ. ಮೇರು ಪರ್ವತ ಮತ್ತು ಕೈಲಾಸ ಪರ್ವತ ಶಿವನ ಆವಾಸ ಸ್ಥಾನಗಳು, ಶಿವ ಇರುವಂಥ ಜಾಗಗಳು. ಆದರೆ ಈ ಅರುಣಾಚಲ ಬೆಟ್ಟ ಇದೆಯಲ್ಲ, ಅದು ಶಿವನೇ. ಅರ್ಥ ಆಯ್ತಾರೆ, ಎಷ್ಟು ಚೆನ್ನಾಗಿದೆ ನೋಡಿ ಅದು. ಮೇರು ಪರ್ವತ ಮತ್ತು ಕೈಲಾಸ ಪರ್ವತ ಅವನು ಇರೋ ಆವಾಸ ಸ್ಥಾನಗಳು, ಮನೆಗಳು. ಆದರೆ ಅರುಣಾಚಲ ಏನಿದೆಯೋ ಅದು ಶಿವನೇ. ಆದ್ದರಿಂದ ಅದು ನೆನೆಸ್ಕೊಂಡ್ರೆ ಸಾಕು, ನಿಮ್ಮ ಮೋಕ್ಷ ಸಿಗ್ತದೆ ಅಂತ ಹೇಳಿದಂತೆ. ಕತೆ ಪೌರಾಣಿಕ ಕಥೆ. ಅದಕ್ಕೆ ಭೂಮಿಯನ್ನು ದುಷ್ಟರ ಕಾಟದಿಂದ ಪಾರ ಮಾಡಬೇಕು ಅಂತ ಹೇಳಿ ಪಾರ್ವತಿ ಭೂಲೋಕಕ್ಕೆ ಹೋಗಿ ಅರುಣಾಚಲದಲ್ಲಿ ತಪಸ್ಸಿಗೆ ನಿಲ್ಲಬೇಕು ಅಂತ ಶಿವ ಹೇಳಿದ. ತುಂಬ ಜನ ಕಾಟಾಟ ಆಗ್ತಿದ್ದಾರೆ. ಈ ಕತೆಗಳು ಹೆಂಗೆ ಪ್ಯಾರಲಲ್ ಆಗಿ ಬರ್ತದೆ ನೋಡಿ. ಆ ರಾಕ್ಷಸ ಒಬ್ಬ ಯಾವ ತೊಂದರೆ ಕೊಡ್ತಿದ್ದಲ್ಲ, ಅವನ ಹೆಸರು ಮಹಿಷಾಸುರ ಅಂತ. ನಮ್ಮಲ್ಲಿ ಮಹಿಷಾಸುರ ಇದ್ದ ಅಲ್ಲ, ಮೈಸೂರು ಅಂತ ಹೆಸರು ಬಂದಿದ್ದೆ ಅವನಿಂದ. ಮಹಿಷಾಸುರ, ಅಲ್ಲಿ ಮಹಿಷಾಸುರ ಬೇರೆ ಇರ್ಬೇಕು ಅವನು. ಆ ಮಹಿಷಾಸುರ ಬಂದಂತೆ ತುಂಬ ತೊಂದರೆ ಕೊಡ್ತಾ ಇದ್ದ ಅಲ್ಲಿ. ಅದಕ್ಕೆ ಹೋಗಿ ತಪಸ್ಸು ಮಾಡುವಂತ ಶಿವ ಕಳಿಸಿದ. ಅವನ ಸೂಚನೆಯಂತೆ ಪಾರ್ವತಿಯಲ್ಲಿ ಬಂದು ತಪಸ್ಸು ಮಾಡಿದ್ಲು. ಮಹಿಷಾಸುರ ಬಂದಾಗ ಎಲ್ಲ ದೇವತೆಗಳ ಶಕ್ತಿಯನ್ನು ಪಡ್ಕೊಂಡು ಪಾರ್ವತಿ ದುರ್ಗೆಯಾಗಿ ಅವನನ್ನು ಸಂಹಾರ ಮಾಡಿದ್ಲು. ತಪಸ್ಸು ಮಾಡಿದ ಸ್ಥಳವನ್ನು ಗೌತಮ ಮುನಿ ಆಶ್ರಮದ ಬಳಿಯಲ್ಲಿ ಒಂದು ದೇವಸ್ಥಾನ ಇದೆ. ಈಗಾದರೂ ತಾವು ತಿರುವಣ್ಣಾಮಲೈಗೆ ಹೋದರೆ, ರಮಣಾಶ್ರಮಕ್ಕೆ ಹೋದರೆ ಕಾಣಿಸುತ್ತೆ. ಅಲ್ಲೊಂದು ಗುಡಿ ಇದೆ, ಪಚ್ಚೆ ಅಮ್ಮಾಳ ಅಂತ ಕರೀತಾರೆ. ಪಚ್ಚೆ ಅಂದರೆ ಹಸಿರು, ಹಸಿರು ನಿಸರ್ಗ, ಅದು ನಿಸರ್ಗವನ್ನೇ ದೇವತೆ ಅಂತ ಪೂಜೆ ಮಾಡೋದು ಇರಬೇಕು. ಆ ಜಾಗದಲ್ಲೇ ಪಾರ್ವತಿ ತಪಸ್ಸು ಮಾಡಿದ್ದು ಅಂತ ಹೇಳ್ತಾರೆ. ಆಕೆ ಅಲ್ಲಿ ಹೋದಿದ್ದು ಮಹಿಷಾಸುರನ ಕೊಂದು ಹಾಕಿದ ಜಾಗ ಅಂತ. ಆ ಮಹಿಷಾಸುರನ ಕೊಂದ್ಮೇಲೆ ಕೆಲಸ ಮುಗಿತಲ್ಲ, ಆದರೆ ಆಕೆ ಏನು ಮಾಡಿದ್ಲು ಅಂದರೆ, ಪಾರ್ವತಿ ಇಡೀ ಅರುಣಾಚಲ ಬೆಟ್ಟವನ್ನು ಒಂದು ಸುತ್ತು ಹಾಕಿದ್ಲು.
ಈ ಮದುವೆಯಲ್ಲಿ ಅಗ್ನಿಕುಂಡ ಸುತ್ತ ಪ್ರದಕ್ಷಿಣೆ ಹಾಕ್ತಾರಲ್ಲ, ಹಾಗೆ ಆ ಅರುಣಾಚಲವನ್ನು ಪೂರ್ತಿ ಪ್ರದಕ್ಷಿಣೆ ಹಾಕಿ ಬಂದ್ಲು. ಆಗ ಶಿವ ಪ್ರತ್ಯಕ್ಷ ಆಗಿ ಬಂದು ಆಕೆಯಿಂದ ವರ್ಣಮಾಲೆಯನ್ನು ಹಾಕಿಸ್ಕೊಂಡ. ಆಕೆ ಮೈಯನ್ನು ತನ್ನೊಳಗೆ ಸೇರಿಸ್ಕೊಂಡು ಅರ್ಧನಾರೀಶ್ವರ ಆದ ಅಂತ ಅವತ್ತಾದಂಥ ಘಟನೆ ಅದು. ಆ ಕಾರ್ತಿಕ್ ಮಾಸದಲ್ಲಿ ಆದದ್ದು. ಶಿವ ಅರ್ಧನಾರೀಶ್ವರ ಆದಂತಹ ದಿನ ಅಂತ ಹೇಳಿ ಅದನ್ನು ದೊಡ್ಡ ಸಂಭ್ರಮದಿಂದ ಆಚರಿಸ್ತಾರೆ ಅಲ್ಲಿ. ಅರುಣಾಚಲ ದೇವಸ್ಥಾನದಲ್ಲಿ 12 ದಿವಸ ಈ ಪೂಜೆ, ಉತ್ಸವ, ಸಂಭ್ರಮ ಎಲ್ಲ ಇರ್ತದೆ. 10ನೇ ದಿವಸ ದೇವಾಲಯದ ಹಚ್ಚಿದಂಥ ದೀಪ ತಗೊಂಡು ಹೋಗಿ ಬೆಟ್ಟದ ಮೇಲೆ ಜ್ಯೋತಿ ಬೆಳಗಿಸ್ತಾರೆ. ಜ್ಯೋತಿ ಬೆಳಗಿಸೋದು ದಕ್ಷಿಣ ಭಾರತದಲ್ಲಿ ತುಂಬ ಜಾಸ್ತಿ ಇದು. ನಮ್ಮದು ಅಯ್ಯಪ್ಪಂದು ಹಾಗೆ ಮಾಡ್ತಾರೆ. ಹಾಗೆ ಇಲ್ಲಿ ಜ್ಯೋತಿಷಲ್ಲಿ ಮತ್ತೆ ಅವರು ಇದು ಸರ್ಪ್ರೈಸ್ ಏನಿಟ್ಟಿಲ್ಲ ಇದರೊಳಗೆ, ಅದು ಹೇಗೆ ಹೇಗೆ ಏನು ಡೌಟ್ ಏನಿಲ್ಲ ಇದರೊಳಗೆ. ಅಲ್ಲಿ ಮೇಲೆ ಬೆಟ್ಟದ ಮೇಲೆ ಒಂದು ಜಾಗ ಮಾಡಿದ್ದಾರೆ, ಕಲ್ಲು. ಈಗಾದ್ರೆ ಹೋದ್ರೆ ನೋಡ್ಬೋದು, ಅರುಣಾಚಲ ಬೆಟ್ಟದ ಮೇಲೆ ಹೋದರೆ ಒಂದು ದೊಡ್ಡ ಜಾಗ ಮಾಡಿದ್ದಾರೆ. ಆ ಜಾಗದಲ್ಲಿ 10ನೇ ದಿವಸ ಇಲ್ಲಿಂದ ದೀಪ ತೊಗೊಂಡು ಹೋಗ್ತಾರೆ. ಅಲ್ಲಿ ಹೋಗೋದ್ರೊಳಗೆ ಕೊಡಗಟ್ಲೆ ತುಪ್ಪ ಇಟ್ಟಿರ್ತಾರೆ, ಮಣಗಟ್ಲೆ ಕರ್ಪೂರ ಹಾಕ್ತಾರೆ, ಥಾನ್ಗಟ್ಲೆ ಬಟ್ಟೆ ಇಟ್ಟಿರ್ತಾರೆ. ಆ ಬಟ್ಟೆ ಹಾಕಿ, ಆ ಕರ್ಪೂರ ಹಾಕಿ, ತುಪ್ಪ ಹಾಕಿ ಬೆಂಕಿ ಹಚ್ತಾರೆ. ಎತ್ತರಕ್ಕೆ ಬೆಂಕಿ ಚಿಂಬಿಡ್ತದೆ. ಅದು ಎಷ್ಟು ದೂರ ಆಗುತ್ತಂದ್ರೆ ಚೆನ್ನೈವರೆಗೂ ಕಾಣಿಸುತ್ತಂತೆ ಬೆಂಕಿ ಅಂತ ಹೇಳ್ತಾರೆ. ಅದು ಜ್ಯೋತಿ ಅಂತ ಹೇಳ್ತಾರೆ. ಅದು ಸಂಭ್ರಮ, ಸೆಲೆಬ್ರೇಷನ್. ಇವತ್ತಿನ ದಿವಸ ಶಿವ ಪಾರ್ವತಿಯರು ಒಂದಾದರೂ ಅರ್ಧನಾರೀಶ್ವರ ಆದ ಶಿವ ಅಂತ ಹೇಳಿಕೆ ಆ ಸಂಭ್ರಮದಿಂದ ಮಾಡ್ತಾರೆ, ಪೂಜೆ ಮಾಡ್ತಾರೆ.